ನಾನು ವಿದ್ಯಾಭ್ಯಾಸ ಮುಗಿಸಿ ಒಳ್ಳೆಯ ಕೆಲಸಕ್ಕೆ ಸೇರಿ ಕಷ್ಟಪಡುತ್ತಿರುವ ತನ್ನ ತಂದೆ ತಾಯಿಯ ಜೀವನಕ್ಕೆ ಆಧಾರವಾಗೋಣ ಅಂತ ಅಂದ್ಕೊಂಡಿರ್ತಾನೆ. ಓದಿನಲ್ಲಿ ತುಂಬಾನೇ ಮುಂದಿದ್ದ ಶಿಬ್ಲಿಗೆ ವಿದ್ಯಾಭ್ಯಾಸಕ್ಕೆ ಹಣದ ಅವಶ್ಯಕತೆ ಇರುತ್ತೆ. ಶಿಬ್ಲಿ ಕಡಲ್ಪುರ್ ಸ್ಕೂಲ್ ಅಂಡ್ ಕಾಲೇಜ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದ. ಅಲ್ಲಿಯೇ ಇದ್ದಂತಹ ಒಂದು ಕೋಳಿ ಫಾರಂನಲ್ಲಿ ಮ್ಯಾನೇಜರ್ ಆಗಿ ಪಾರ್ಟ್ ಟೈಮ್ ಕೆಲಸಕ್ಕೂ ಸಹ ಸೇರ್ಕೊಳ್ತಾನೆ. ಇಲ್ಲಿಂದ ನೋಡಿ ಈ ಕತೆ ಒಂದು ನೈಜ ಸ್ವರೂಪ ಪಡೆದುಕೊಳ್ಳುತ್ತೆ. ಶಿಬ್ಲಿ ಓದಿನಲ್ಲಿ ಎಷ್ಟು ಆಸಕ್ತಿ ತೋರಿಸ್ತಿದ್ನೋ ಅಷ್ಟೇ ನಿಷ್ಠೆಯನ್ನ ಅವನ ಕೆಲಸದಲ್ಲೂ ಸಹ ಅವನು ತೋರಿಸ್ತಾ ಇದ್ದ. ಆದರೆ ಅದೇ ನಿಷ್ಠೆ ಅವನ ಜೀವನಕ್ಕೆ ಮುಳುವಾಯಿತು ಅಂತಾನೆ ಹೇಳ್ಬೋದು. ಆ ಒಂದು ಕೋಳಿ ಫಾರ್ಮ್ನಲ್ಲಿ ಶಿಬ್ಲಿಯ ಕೈ ಕೆಳಗೆ ಮೈನಾರಿಟಿ ಟ್ರೈಬಲ್ ಕಮ್ಯುನಿಟಿಯ ಇನ್ನೂ ಆರು ಜನ ಹುಡುಗರು ಕೆಲಸ ಮಾಡ್ತಿರ್ತಾರೆ. ಆ ಆರು ಜನದ ಜೊತೆ ಶಿಬ್ಲಿಯ ಉತ್ತಮ ಸ್ನೇಹ ಸಹ ಬೆಳೆದಿರುತ್ತೆ. ಅವರೆಲ್ಲರ ಜೊತೆ ಉತ್ತಮ ಬಾಂಧವ್ಯ ಮತ್ತು ಒಡನಾಟ ಸಹ ಇವನು ಇಟ್ಕೊಂಡಿರ್ತಾನೆ. ಆದರೆ ಆ ಆರು ಜನ ಕೆಲಸಗಾರರು ಶಿಬ್ಲಿಯ ಸ್ನೇಹವನ್ನ ಮಿಸ್ಯೂಸ್ ಮಾಡಿಕೊಂಡು ಕೆಲಸದಲ್ಲಿ ಮೈಗಳ್ಳತನ ತೋರಿಸ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಆ ಆರೂ ಜನ ಸಹ ಶಿಬ್ಲಿಗಿಂತ ದೊಡ್ಡವರಾಗಿರ್ತಾರೆ. ಅವರ ಮನಸ್ಸಿನಲ್ಲಿ ನಾವು ನಮಗಿಂತ ಸಣ್ಣವನಾದಂತಹ ಮ್ಯಾನೇಜರ್ನ ಮಾತು ಕೇಳಬೇಕಲ್ಲ ಅನ್ನುವಂತಹ ಒಂದು ಸಣ್ಣದಾದಂತಹ ದ್ವೇಷ ಶಿಬ್ಲಿಯ ಮೇಲೆ ಉಟ್ಕೊಳ್ಳುತ್ತೆ. ಆ ಆರು ಜನ ಕೆಲಸದಲ್ಲಿ ತೋರಿಸ್ತಿದ್ದ ಬೇಜವಾಬ್ದಾರಿಯನ್ನ ಮತ್ತೆ ಮತ್ತೆ ಗಮನಿಸಿದ ಮ್ಯಾನೇಜರ್ ಆದಂತಹ ಶಿಬ್ಲಿ ಏನ್ ಮಾಡ್ತಾನೆ, ಎಲ್ಲರಿಗೂ ಸರಿಯಾಗಿ ಕೆಲಸ ಮಾಡೋ ಹಾಗೆ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡ್ತಾನೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೊಂದು ದಿನ ಕೋಳಿ ಫಾರಂನಲ್ಲಿ ಮ್ಯಾನೇಜರ್ ಆದಂತಹ ಶಿಬ್ಲಿ ಮತ್ತೆ ಆ ಟ್ರೈಬಲ್ ಕಮ್ಯುನಿಟಿಯ ಕೆಲಸಗಾರರ ಜೊತೆ ದೊಡ್ಡ ಗಲಾಟೆನೆ ನಡೆದು ಹೋಗುತ್ತೆ. ಇದನ್ನ ತಿಳಿದ ಆ ಕೋಳಿ ಫಾರ್ಮ್ನ ಓನರ್ ಎಲ್ಲರಿಗೂ ಬುದ್ಧಿ ಹೇಳಿ ಇನ್ಮುಂದೆ ಜಗಳ ಆಡಬೇಡಿ ಅಂತ ಎಲ್ಲರನ್ನು ಶಾಂತಿ ಮಾಡ್ತಾರೆ. ಅಲ್ಲಿಗೆ ಶಿಬ್ಲಿ ಎಲ್ಲವನ್ನು ಮರೆತು ಅವರ ಜೊತೆ ಮೊದಲಿನ ಹಾಗೆ ವ್ಯವಹರಿಸ್ತಾನೆ. ಆದರೆ ಆ ಟ್ರೈಬಲ್ ಕಮ್ಯುನಿಟಿಯ ಹುಡುಗರು ಇದನ್ನ ಮರ್ತಿರೋದಿಲ್ಲ. ಶಿಬ್ಲಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಒಂದೊಳ್ಳೆ ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಜಗಳವಾಡಿ ಎರಡು ತಿಂಗಳು ಕಳೆದು ಹೋಗಿರತ್ತೆ. ಇಪ್ಪತ್ತೆಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಯಾರೂ ಸಹ ಊಹೆ ಮಾಡದೇ ಇರುವಂತಹ ಘಟನೆ ಒಂದು ನಡೆದೋಗುತ್ತೆ. ಆ ದಿನ ಆ ಟ್ರೈಬಲ್ ಕಮ್ಯುನಿಟಿಯ ಹುಡುಗರು ಆ ಗುಂಪಿನ ಲೀಡರ್ ಆದ umangching marmaನ ಜೊತೆ ಸೇರಿ ಬಲವಂತವಾಗಿ ಶಿಬಲಿಯನ್ನ ಕಾರೊಳಗೆ ಎಳೆದು ಫಿಲ್ಮಿ ಸ್ಟೈಲ್ನಲ್ಲಿ ಆತನನ್ನ ಕಿಡ್ನಾಪ್ ಮಾಡ್ತಾರೆ. ಆತ ಅವ್ರು ಯಾರಿಗೂ ಗೊತ್ತಾಗದ ಹಾಗೆ ಆತನ ಮೊಬೈಲ್ ಫೋನನ್ನ ಅವರಿಂದ ಬಚ್ಚಿಟ್ಕೊಂಡಿರ್ತಾನೆ. ಅದೇಗೋ ಅವರಿಗೆ ಮರೆ ಮಾಡಿ ಅವರಮ್ಮನಿಗೆ ಒಂದು ಫೋನ್ ಮಾಡಿ, ಅಮ್ಮ ನಾನು ಕಿಡ್ನಾಪ್ ಆಗಿದ್ದೀನಿ, ನನಗೆ ಇಲ್ಲಿ ತುಂಬ ಟಾರ್ಚರ್ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ. ಆತನ ತಾಯಿಗೆ ಅಲ್ಲಿ ಏನಾಗ್ತಿದೆ ಅಂತ ತಿಳಿಯೋ ಅಷ್ಟರಲ್ಲಿ ಆತನ ಕಾಲ್ ಕಟ್ಟಾಗಿರುತ್ತೆ. ಅಲ್ಲಿಗೆ ಅನಕ್ಷರಸ್ಥರಾಗಿದ್ದ ಶಿಬ್ಲಿಯ ತಂದೆ ತಾಯಿಗೆ ಏನು ಮಾಡಬೇಕು ಅಂತ ದಿಕ್ಕು ತೋಚದಂತಾಗತ್ತೆ. ಆ ಕಿಡ್ನಾಪರ್ಸ್ ನಾಹಿದ್ ಅಫ್ತಾರ್ ಅಂದ್ರೆ ಶಿಬ್ಲಿಯ ತಂದೆಗೆ ಫೋನ್ ಮಾಡಿ ಹದಿನೈದು ಲಕ್ಷದ ಹಣದ ಬೇಡಿಕೆ ಇಡ್ತಾರೆ.
ಹದಿನೈದು ಲಕ್ಷ ಕೊಟ್ಟರೆ ಮಾತ್ರ ನಿಮ್ಮ ಮಗನನ್ನು ನಾವು ಬಿಡ್ತೀವಿ ಅಂತ ಹೆದರಿಸ್ತಾರೆ. ಆ ಬಡ ತಂದೆ ತಾಯಿ ತನ್ನ ಮಗನಿಗಾಗಿ ಏನು ಬೇಕಾದರೂ ಮಾಡೋಕ್ಕೂ ರೆಡಿ ಇರ್ತಾರೆ. ಗಾಬರಿಗೊಂಡಿದ್ದಂತಹ ಆ ತಂದೆ ತಾಯಿ ಆಯಿತು, ನಿಮಗೆ ಹದಿನೈದು ಲಕ್ಷ ಹಣವನ್ನು ತಲುಪಿಸ್ತೀವಿ ಅಂತ ಆ ಸಮಯಕ್ಕೆ ಒಪ್ಕೊಳ್ತಾರೆ. ಆದರೆ ಆ ಬಡ ಕುಟುಂಬಕ್ಕೆ ದಿನನಿತ್ಯ ಊಟದ ವ್ಯವಸ್ಥೆ ಮಾಡಿಕೊಳ್ಳೋದೇ ಕಷ್ಟ ಆಗಿರುತ್ತೆ. ಅಂತಹದ್ರಲ್ಲಿ ಹದಿನೈದು ಲಕ್ಷ ಕೊಡೋದಕ್ಕೆ ಹೇಗೆ ಸಾಧ್ಯ ಅವರಿಂದ? ತಮಗೆ ಆದಷ್ಟು ಹಣವನ್ನು ರೆಡಿ ಮಾಡಿಕೊಂಡಿದ್ದಂತಹ ಶಿಬ್ಲಿಯ ತಂದೆ ತಾಯಿ ಕಿಡ್ನಾಪರ್ಸ್ನ ಕಾಲ್ಗೆ ಕಾಯ್ತಾ ಇರ್ತಾರೆ. ಮೂವತ್ತೊಂದು ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ಕಾಲ್ ಮಾಡಿದ ಕಿಡ್ನಾಪರ್ಸ್ ಗ್ಯಾಂಗ್ರವರು ಹಣ ರೆಡಿ ಇದೆಯಾ ಅಂತ ಕೇಳ್ತಾರೆ. ಆದರೆ ನಮ್ಮಿಂದ ಹದಿನೈದು ಲಕ್ಷ ಹೊಂಚೋದಕ್ಕೆ ಆಗಿಲ್ಲ, ನಮ್ಮಿಂದ ಕೇವಲ ಎರಡು ಲಕ್ಷ ರೂಪಾಯಿಗಳನ್ನು ಮಾತ್ರ ಹೊಂಚೋದಕ್ಕೆ ಆಗಿದೆ, ದಯವಿಟ್ಟು ಅಷ್ಟು ಹಣವನ್ನು ತಗೊಂಡು ನಮ್ಮ ಮಗನನ್ನು ಬಿಟ್ಬಿಡು ಅಂತ ಕಿಡ್ನಾಪರ್ಸ್ ಹತ್ರ ಇವರಿಬ್ರು ತಂದೆ ತಾಯಿ ರಿಕ್ವೆಸ್ಟ್ ಮಾಡ್ಕೊತಾರೆ. ಕಿಡ್ನಾಪರ್ಸ್ಗೆ ಶಿಬ್ಲಿಯ ಮನೆಯ ಎಲ್ಲ ವಿಚಾರ ಗೊತ್ತಿರುತ್ತೆ, ಅವರ ಪರಿಸ್ಥಿತಿನೂ ಅವರಿಗೆ ಗೊತ್ತಿರುತ್ತೆ. ಅವರ ತಂದೆ ತಾಯಿಯಿಂದ ಅಷ್ಟೊಂದು ಹಣ ವಂಚಿಸಿ ಕೊಡೋಲಾಗೋದಿಲ್ಲ ಅಂತಲೂ ಅವರಿಗೆ ಗೊತ್ತಿರುತ್ತೆ. ಹಾಗಾಗಿ ಎರಡು ಲಕ್ಷಕ್ಕೆ ಅವರು ಒಪ್ಕೊಳ್ತಾರೆ. ನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಾಂದರ್ಬನ್ ಡಿಸ್ಟ್ರಿಕ್ಟ್ನ ಹೆಡ್ ಕ್ವಾರ್ಟರ್ಸ್ ಹತ್ರ ಶಿಬ್ಲಿಯ ತಂದೆಗೆ ಕಿಡ್ನಾಪರ್ಸ್ಗಳು ಎರಡು ಲಕ್ಷ ಹಣವನ್ನು ತಗೊಂಡು ಬರೋಕ್ಕೆ ಫೋನ್ ಮಾಡ್ತಾರೆ. ಅವ್ರು ಹೇಳಿದ ಹಾಗೆ ಅವರ ತಂದೆ ಆ ಹಣವನ್ನು ಅವರ ಬಳಿಗೆ ಕೊಡ್ತಾರೆ. ನಿಮ್ಮ ಮಗ ನಿಮ್ಮ ಮನೆಗೆ ಬರುತ್ತಾನೆ ಹೋಗಿ ಅಂತ ಅಲ್ಲಿಂದ ಕಿಡ್ನಾಪರ್ಸ್ಗಳು ಅವರ ತಂದೆಯನ್ನ ಕಳಿಸ್ಬಿಡ್ತಾರೆ. ಹಣ ಕೊಟ್ಟಿದ್ದೀನಿ, ನನ್ನ ಮಗ ಮನೆಗೆ ಬರುತ್ತಾನೆ ಎಂಬ ಆಸೆಯಲ್ಲಿ ಅವರ ತಂದೆ ತಾಯಿ ಕಾಯ್ತಾ ಇರ್ತಾರೆ. ಆದರೆ ಅವರ ಆಸೆ ನಿರಾಸೆ ಮೂಡಿಸಿರುತ್ತೆ. ಹನ್ನೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಆದರೂ ಸಹ ಅವರ ಮಗ ಮನೆಗೆ ಬರದೇ ಇದ್ದಾಗ ಅವರ ತಂದೆ ತಾಯಿಗಳು ಸಂಬಂಧಪಟ್ಟ ಠಾಣೆಗೆ ಹೋಗಿ ಎಫ್ I R ದಾಖಲು ಮಾಡ್ತಾರೆ. ಪೊಲೀಸರು ಶಿಬ್ಲಿಯ ತಂದೆ ತಾಯಿಯ ಹೇಳಿಕೆಯ ಆಧಾರದ ಮೇಲೆ ಇನ್ವೆಸ್ಟಿಗೇಷನ್ನ ಶುರು ಮಾಡ್ತಾರೆ. ಕೋಳಿ ಫಾರಂನಲ್ಲಿ ನಡೆದ ಎಲ್ಲ ಘಟನೆಯನ್ನು ಇಂಚಿಂಚಾಗಿ ಕಲೆಕ್ಟ್ ಮಾಡಿದ ಪೊಲೀಸರು ಕಿಡ್ನಾಪರ್ಸ್ಗಳು ಇವರೇ ಎಂದು ಅತಿ ಬೇಗ ಪೊಲೀಸರಿಗೆ ತಿಳಿಯುತ್ತದೆ. ಪೊಲೀಸರು ಆ ಕೋಳಿ ಫಾರಂನಲ್ಲಿ ಕೆಲಸ ಮಾಡುತ್ತಿದ್ದ ಎಲ್ಲ ಹುಡುಗರನ್ನು ಹಾಗೆಯೇ ಆ ಗ್ಯಾಂಗ್ ಲೀಡರ್ umangching marmaನನ್ನು ಹಿಡಿದು ಕೇಳಿದಾಗ ಭಯಾನಕ ಸತ್ಯ ತಿಳಿದು ಬರುತ್ತೆ. ಅವರು ಶಿಬಿಲಿಯನ್ನು ಕಿಡ್ನಾಪ್ ಮಾಡಿ ಆತನ ದೇಹವನ್ನು ಬೇಯಿಸಿ ರುಚಿಯಾದ ಅಡುಗೆ ಮಾಡಿ ತಿಂದಿರ್ತಾರೆ. ಅವನ ದೇಹದ ಉಳಿದ ಮೂಳೆಗಳನ್ನು ಬೆಟ್ಟಗಳ ಮಧ್ಯದಲ್ಲಿ ಬಿಸಾಕಿ ಬಂದಿರ್ತಾರೆ. umangching marmaನನ್ನು ಸ್ಥಳ ಮಹಜರಿಗೆ ಕರೆದುಕೊಂಡು ಹೋದಾಗ ಆತ ಶಿಬಲಿಯ ಮೂಳೆಗಳನ್ನು ಬಿಸಾಕಿದ್ದ ಜಾಗವನ್ನು ಪೊಲೀಸರಿಗೆ ತೋರಿಸ್ತಾನೆ. ಪೊಲೀಸರೇ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಆ ಮೂಳೆಗಳನ್ನು ಪೊಲೀಸರು ತಮ್ಮ ವಶಕ್ಕೆ ಇನ್ನಷ್ಟು ಇನ್ವೆಸ್ಟಿಗೇಷನ್ಗಾಗಿ ತಗೊಳ್ತಾರೆ. ಆದರೆ ಮಾಡಿದ ಕರ್ಮ ಬಿಡುವುದಿಲ್ಲ ಎನ್ನುವುದಕ್ಕೆ ಇಲ್ಲಿ ಮತ್ತೊಂದು ಘಟನೆ ಸಾಕ್ಷಿಯಾಗುತ್ತೆ.
ಸ್ಥಳ ಸ್ಥಳ ಮಹಜರು ಮಾಡಿ ಬರುತ್ತಿದ್ದಂತಹ ಪೊಲೀಸ್ನ ಜೊತೆಗಿದ್ದ umangching marmaನನ್ನ ಪೊಲೀಸರ ಎದುರಿಗೆ ಆ ಊರಿನ ಜನರು ಎಳೆದು ಆತನನ್ನು ಬರ್ಬರವಾಗಿ ಒಡೆದು ಹತ್ಯೆ ಮಾಡುತ್ತಾರೆ. ಎಲ್ಲಿಯವರೆಗೂ ಆತನಿಗೆ ಒಡೆಯುತ್ತಾರೆ ಅಂದರೆ ಆತ ಸಾಯುವವರೆಗೂ ಆತನನ್ನು ಒಡೆಯುತ್ತಲೇ ಇರುತ್ತಾರೆ. ಅಷ್ಟು ಬರ್ಬರವಾಗಿ ಆತ ಸಾವನ್ನು ಅಪ್ಪುತ್ತಾನೆ. ಪೊಲೀಸರೇ ಎದುರಿಗಿದ್ದರೂ ಸಹ ಅವನನ್ನು ಬಿಡಿಸಲು ಅವರಿಂದ ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಅಷ್ಟು ಬೀಡು ಅಲ್ಲಿ ತುಂಬಿರುತ್ತೆ, ಜನಗಳ ರಾಶಿ ತುಂಬಿರುತ್ತೆ. umangching marmaನನ್ನು ಕಾಪಾಡಲು ಹೋದ ಪೊಲೀಸರಿಗೂ ಗಾಯಗಳಾಗಿದ್ದುಂಟು. umangching marma ಆ ಸ್ಥಳದಲ್ಲಿ ಸಾವನ್ನಪ್ಪುತ್ತಾನೆ. ಇನ್ನುಳಿದ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಪ್ರಸ್ತುತ ಈಗಲೂ ಸಹ ಅವರು ಜೈಲಿನಲ್ಲಿ ಕಂಬಿಗಳನ್ನ ಎಣಿಸುತ್ತಿದ್ದಾರೆ. ಅದೇನೇ ಇರಲಿ, ಆ ಅಮಾಯಕನಾದಂತಹ ಶಿಬ್ಲಿಯ ಜೀವವನ್ನು ಅನ್ಯಾಯವಾಗಿ ತೆಗೆದ ಈ ಆರೋಪಿಗಳು ಅವನ ಜೀವನವನ್ನು ಹಾಳು ಮಾಡುವುದರ ಜೊತೆಗೆ ಇವರ ಜೀವನವನ್ನು ಸಹ ಇವರು ಹಾಳು ಮಾಡಿಕೊಂಡರು. ತಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.